Hi friend, Kannada recipe book ಚಾನಲ್ಗೆ ಸ್ವಾಗತ. ಇವತ್ತಿನ ಹೊಸ ರೆಸಿಪಿ ಪಾಲಕ್ ಗ್ರೀನ್ ಹೆಲ್ದಿ ಪೂರಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದರಿಂದ ತುಂಬ ಬೆನಿಫಿಟ್ ಇದೆ. ಮಕ್ಕಳು ಲಂಚ್ ಬಾಕ್ಸ್ಗೆ ಆಗಲಿ, ಮನೆಯಲ್ಲಿ ಎಲ್ರಿಗೂ ಆಗಲಿ, ಬೆಳಗಿನ ತಿಂಡಿಗೆ ತುಂಬಾ ಈಸಿಯಾದಂಥ ಪೂರಿ ಮಾಡೋಣ ಬನ್ನಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪಕ್ಕದಲ್ಲೇ ಇರುವಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಒತ್ತಿ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾವು ಮಾಡುವಂತಹ ಎಲ್ಲ ರೆಸಿಪೀಸ್ ವಿಡಿಯೋಸ್ ಮೊದಲು ನೀವೇ ನೋಡಬಹುದು. ನೋಡಿ, ಒಂದು ಕಟ್ಟು ಪಾಲಕ್ನ ತೊಳೆದು ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಗ್ಯಾಸ್ ಸ್ಟವ್ ಮೇಲೆ ನೀರಿಟ್ಕೊಂಡು ಆ ನೀರಿಗೆ ಇದನ್ನು ಸೊಪ್ಪನ್ನ ಹಾಕಿ ಬೇಯಿಸ್ಕೊಳ್ಳೋಣ. ಸೊಪ್ಪಿನ ಜೊತೆನೇ ಇವಾಗ ಹಸಿರು ಮೆಣಸಿನ್ಕಾಯಿನೂ ಅದ್ರ ಜೊತೆನೇ ಹಾಕ್ತಾಯಿದ್ದೀನಿ. ನೀವು ನೋಡಿ, ಮಕ್ಳಿಗೆ ಬಾಯಿಗೆ ಸಿಕ್ಕಿದ್ರೆ ಅದು ತಿನ್ನಲ್ಲ, ಅದಕ್ಕೆ ಇದ್ರ ಜೊತೆನೇ ಪೇಸ್ಟ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಇದು ಬೇಯ್ತಾ ಇದೆ, ಬೆಂದಾಗಿದೆ, ಆರಕ್ಕೆ ಬಿಡೋಣ. ನೆಕ್ಸ್ಟ್ ಇವಾಗ ಇದು ತಣ್ಣಗಾಗಿದೆ, ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡು ಬರೋಣ. ಇವಾಗ ಮಿಕ್ಸಿ ಜಾರ್ಗೆ ಹಾಕೋಣ ಇವಾಗೆಲ್ಲನೂ. ಇವಾಗ ಅದ್ರ ಜೊತೆ ಇವಾಗ ನಾವು ಸ್ವಲ್ಪ ಕರಿಬೇವು, ಸ್ವಲ್ಪ ಬೆಳ್ಳುಳ್ಳಿ, ನಾಟಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕಲ್ಲುಪ್ಪು ಹಾಕೊಂಡು ರುಬ್ಕೊಂಡು ಬರೋಣ. ಇವಾಗ ಬನ್ನಿ, ಇವಾಗ ಪೇಸ್ಟ್ ಆಗಿದೆ ಇದು. ಇವಾಗ ಇದಕ್ಕೆ ಗೋಧಿ ಒಂದು ಬೌಲಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ ನಾನಿಲ್ಲಿ. ಪೇಸ್ಟ್ ಮಾಡಿದ್ವಲ್ಲ ನೋಡಿ, ಇವಾಗ ಪೇಸ್ಟ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಅಜ್ವಾಯಿನ ಹಾಕ್ತಾಯಿದ್ದೀನಿ, ಉಜ್ಜಿ ಸ್ವಲ್ಪ ಉಪ್ಪು ರುಚಿಗೆಲ್ಲ ಅಲ್ಲಿ ಆಗಲೇ ಉಪ್ಪು ಹಾಕ್ಕೊಂಡಿದ್ವಿ, ಎಷ್ಟು ಬೇಕಷ್ಟು ಹಾಕ್ಕೊಳ್ಳೋದು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡಿ, ಈಗ ಆಗಿದೆ ಇದು. ಒಂದು ಹತ್ತು ನಿಮಿಷ ಬಿಡೋಣ. ಇವಾಗ ಆಗಿದೆ, ಈಗ ಲಟ್ಟಿಸ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಹಾಕೊಂಡು ಲಟ್ಟಿಸ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ, ಇವಾಗ ಲಟ್ಟಿಸ್ಕೊಂಡಾಗಿದೆ. ಇವಾಗ ಎಷ್ಟು ಅಗ್ಲಕ್ಕೆ ಲಟ್ಟಿಸ್ಕೊಳ್ಳಿ, ತೆಳುವಾಗಿ ಮೀಡಿಯಮ್ ಇದ್ದರೂ ಸಾಕು. ನೋಡಿ, ಇವಾಗ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ ಯಾವ ರೀತಿ ಬರ್ತಾಯಿದೆ ಇವಾಗ. ಇವಾಗ ಎರಡು ಕಡೆ ಇದನ್ನು ಸ್ಲೋ ಉರಿನಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಬೇಕು, ಫಾಸ್ಟ್ ಮಾಡಬಾರ್ದು ಉರಿನ. ನೋಡಿ, ಇವಾಗ ಇದು ಎರಡು ಕಡೆ ಬೆಂದಿದೆ. ನೋಡಿ, ಇವಾಗ ಇದು ಎರಡು ಕಡೆ ಬೆಂದಿದೆ. ಹಿಂಗೆ ನೀಟಾಗಿ ಎರಡು ಕಡೆ ಬೇಯಿಸ್ಕೋಬೇಕು. ಹ್ಞೂ ಇವಾಗ ಇದಾಗಿದೆ. ಈಗ ಇದನ್ನು ಪ್ಲೇಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಇವಾಗ ಈಗ ರೆಡಿಯಾಗಿದೆ ಆರೋಗ್ಯಕರವಾದಂಥ ಪಾಲಕ್ ಪೂರಿ. ನಮ್ಮ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.